ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಲಾಕುಂಚ ಕುಕನೂರು ಕೆ ಮೊಸಳಿ. ನಮಸ್ಕಾರ. ಇವತ್ತಿನ ಒಂದು ಸಣ್ಣ ವಿಡಿಯೋ ಜೊತೆಗೆ ನಿಮ್ಮ ಜೊತೆಗೆ ಬಂದಿದ್ದೀನಿ. ನಾವು ಒಂದು ವಿಡಿಯೋ ಮಾಡ್ಬೇಕಾದ್ರೆ ಬಹಳ ಕಷ್ಟಪಟ್ಟಿರ್ತೀವಿ. ಅಂತಹ ವಿಡಿಯೋ ನಾವು ಅಪ್ಲೋಡ್ ಮಾಡಿದಾಗ ಆ ವಿಡಿಯೋ ಗ್ರೋ ಆಗ್ತಾ ಇದೆಯಲ್ಲೋ ಅಥವಾ ನಮ್ಮ ಚಾನಲ್ ಗ್ರೋ ಆಗ್ತಾ ಇದೆಯಲ್ಲೋ, ಜನ ನೋಡ್ತಾ ಇದ್ರಿಲ್ಲೋ ಅನ್ನೋದನ್ನು, ಆಮೇಲೆ ಜನ ನೋಡ್ತಾ ಇದ್ರಲ್ಲೋ, ಕಮೆಂಟ್ಸ್ ಮಾಡ್ತಾ ಇದ್ರಲ್ಲೋ, ಶೇರ್ ಮಾಡ್ತಾ ಇದ್ರು, ಪ್ರತಿಯೊಂದನ್ನು ನಾನು ಇವತ್ತು ಯಾವ ರೀತಿ ಯೂಟ್ಯೂಬೇ ನಮಗೆ ಅದು ನಮಗೆ ಕಳಿಸ್ಕೊಡುತ್ತೆ, ಯಾವ ರೀತಿಯಾಗಿ ಯೂಟ್ಯೂಬ್ ಕಳಿಸ್ಕೊಡುತ್ತೆ. ಈ ವಾರದಲ್ಲಿ ನನಗೆ ಆ ಯೂಟ್ಯೂಬ್ ಒಂದು ಮೆಸೇಜನ್ನು ಕಳಿಸಿಕೊಟ್ಟಿದೆ. ಆ ಮೆಸೇಜ್ ಏನಂತ ನೋಡೋಣ. ಅದ್ರ ಜೊತೆಗೆ ನಮ್ಮ ಚಾನಲ್ ಗ್ರೋ ಆಗ್ತಾ ಇಲ್ಲ ಅದನ್ನು ನೋಡೋಣ. ಅದಕ್ಕೋಸ್ಕರ ನಾವು ಇವತ್ತಿನ ನಿಮಗೂ ಕೂಡ ಈ ರೀತಿ ಬಂದಿರ್ತದೆ. ಹೊಸ ಯೂಟ್ಯೂಬರಿಗೆ ಇದು ಭಾಳ ಹೆಲ್ಪ್ ಆಗುತ್ತೆ. ಬನ್ನಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಬನ್ನಿ ನೋಡೋಣ. ನಾವು ಯೂಟ್ಯೂಬಲ್ಲಿ ಬಂದಮೇಲೆ ನಾವು ಅನೇಕ ವಿಡಿಯೋಗಳನ್ನು ಬಿಡ್ತೀವಿ. ಒಂದು ವಿಡಿಯೋ ಮಾಡಬೇಕಾದ್ರೆ ಭಾಳ ಕಷ್ಟಪಡ್ತೀವಿ. ಇಂಥ ಸಂದರ್ಭದಲ್ಲಿ ನಮ್ಮ ಒಂದು ವಿಡಿಯೋ ಯಾವ ರೀತಿಯಾಗಿ ಜನ ನೋಡ್ತಾ ಇದ್ದಾರೆ, ಆಮೇಲೆ ಅದು ಯಾವ ಥರ ಗ್ರೋ ಆಗ್ತಾಯಿದೆ, ನಮ್ಮ ಚಾನಲ್ಲು ಗ್ರೋ ಆಗ್ತಾಯಿದೆ ಕಂಡುಕೊಳ್ಬೇಕು ಬೇಡ. ಅದಕ್ಕೋಸ್ಕರ ಯಾವ ರೀತಿ ನಾವು ಚಾನಲ್ ಗ್ರೋ ಆಗ್ತಾಯಿದೆ ಇಲ್ಲೋ ಅನ್ನೋದನ್ನು ಯೂಟ್ಯೂಬ್ ಹೇಳ್ತಾ ಇದೆ. ಯಾವ ರೀತಿ ಹೇಳುತ್ತೆ ಅನ್ನೋದನ್ನು ನಾವು ಒಂದ್ಸಲ ನೋಡೋಣ ಬನ್ನಿ. ನಾವು ಈಗ ಯೂಟ್ಯೂಬ್ YT ಸ್ಟುಡಿಯೋಗೆ ಹೋಗೋಣ. YT ಸ್ಟುಡಿಯೋಗೆ ಹೋಗೋಣ. YT ಸ್ಟುಡಿಯೋದಲ್ಲಿ ಹೋದಾಗ ನಿಮ್ಮ ಡ್ಯಾಶ್ಬೋರ್ಡ್ ಈ ರೀತಿ ಬರುತ್ತೆ. ನೀವು ಪದೇ ಪದೇ ಭಾಳ ಅಂದರೆ ಏನು ನೋಡ್ತೀರಿ, ಇಲ್ಲೇ ನಿಮ್ಮದು ಸಬ್ಸ್ಕ್ರೈಬ್ ನೋಡ್ತೀರಿ, ವ್ಯೂಸ್ ನೋಡ್ತೀರಿ, ವಾಚ್ ಅವರ್ ನೋಡ್ತೀರಿ. ಅದ್ರ ಜೊತೆಗೆ ನಾವು ನಮ್ಮ ಒಂದು ವಿಡಿಯೋಗಳನ್ನು ಯಾವ ರೀತಿ ಗ್ರೋ ಆಗ್ತಾ ಇದೆ, ನಾವು ಗ್ರೋ ಆಗ್ತಾ ಇದೆ ಇಲ್ವೋ ಅನ್ನೋ ಗೊತ್ತಾಗಬೇಕು ಬೇಡ ಅಂತಂದರೆ ನಾವಿಲ್ಲಿ YT ಸ್ಟುಡಿಯೋದಲ್ಲಿ ಚೆಕ್ ಮಾಡಲಿಕ್ಕೆ ಒಂದು ಅವಕಾಶ ಕೊಟ್ಟಿರ್ತಾರೆ. ಯೂಟ್ಯೂಬೇ ನಮ್ಮನ್ನು ಸಜೆಸ್ಟ್ ಮಾಡಿರುತ್ತೆ. ಇಲ್ಲಿ ಕಂಟೆಂಟಿಗೆ ಬರೋಣ. ಕಂಟೆಂಟಿಗೆ ಬಂದಾಗ ನಮ್ಮ ವಿಡಿಯೋಗಳೆಲ್ಲ ಇಲ್ಲಿರ್ತವೆ. ಅದ್ರ ಜೊತೆಗೆ ಅನಾಲಿಸಿಸ್ ಬರೋಣ. ಅನಾಲಿಸಿಸ್ ಬಂದಮೇಲೆ ಇಲ್ಲೆಲ್ಲ ಟ್ರೆಂಡ್ಸ್, ವ್ಯೂವರ್ಸ್, ಕಂಟೆಂಟು, ಆಡಿಯನ್ಸ್ ಅಂತ ಎಲ್ಲ ಇದೆ ಇಲ್ಲಿ. ಅದ್ರ ಜೊತೆಗೆ ಪ್ರತಿ ವೀಕ್ಲಿ ಒನ್ ಟೈಮ್ ನಮಗೆ ಏನು ಮಾಡುತ್ತೆ, ನಮ್ಮ ಒಂದು ಚಾನಲ್ ಗ್ರೋ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕಪ್ಪ ಅಂತಂದರೆ ಇಲ್ಲಿ your weekly recap is here ಅಂತಂದು ಇಲ್ಲಿ ಒಂದು ಆ ಯೂಟ್ಯೂಬರೇ ನಮಗೆ ಕಳಿಸಿಕೊಟ್ಟಿರ್ತಾರೆ. ಇಲ್ಲಿದೆ ನೋಡಿ, ನಾನು ನಡ್ಕ ಕಾಣ್ತಾ ಇದೆ, ಈ your weekly recap is here ಅಂತಿದೆ. ಇದು ನೋಡೋ ಮುಂಚೆ ನಮ್ಮ ಒಂದು ಇಲ್ಲಿ ಟಾಪ್ ಕಂಟೆಂಟ್ ನನ್ನ ಒಂದು ನಾವು ಹಾಕಿರ್ತಕ್ಕಂಥ ವಿಡಿಯೋಗಳಲ್ಲಿ ಈ 28 ಡೇಸಲ್ಲಿ ನಮ್ಮ ಒಂದು 5 ವಿಡಿಯೋಗಳನ್ನು ಈ ರೀತಿ ನಾವು ಯಾವ ವಿಡಿಯೋಗಳನ್ನು ಜನ ಎಷ್ಟು ಜನ ನೋಡಿ 3600 ಜನ ಇದು ನೋಡಿದ್ದಾರೆ ಈ ತಿಂಗಳಲ್ಲಿ. ಆಮೇಲೆ ಇವೆಲ್ಲ ಒಂದು 3300 ಜನ ಈ ಥರ ಈ ನೋಡ್ಕೊತ. ಆಮೇಲೆ 48 ಅವರ್ಸಲ್ಲಿ ನಮ್ಮ ಒಂದು ಯೂಟ್ಯೂಬ್ ಒಂದು ವಿಡಿಯೋಗಳನ್ನು ಇಲ್ಲಿ ಈ ರೀತಿಯಾಗಿ 5 ವಿಡಿಯೋಗಳನ್ನು ನಮ್ಮ ಟಾಪ್ 5 ವಿಡಿಯೋಗಳನ್ನು ಬಿಟ್ಟಿರ್ತಾರೆ. ಆ ಥರ ನಾವು ಯಾವುದೇ ಒಂದು ವಿಡಿಯೋ ಮಾಡಬೇಕಾದ್ರೆ ನಮ್ಮನ್ನು ಈ ಜನ ಯಾವ ರೀತಿ ನೋಡ್ತಾರೆ, ಯಾವ ಇಷ್ಟಪಡ್ತಾರೆ ಅಂತ ನೋಡಿಕೊಂಡು ನಾವು ಇದು ಮಾಡಬೇಕು. ಯೂಟ್ಯೂಬೇ ನಮಗೆ ಸಜೆಸ್ಟ್ ಮಾಡುತ್ತೆ. ಇಲ್ಲಿ ನಾವು ಯಾವ ರೀತಿಯಾಗಿ ಇಲ್ಲಿ ನೋಡಿರಿ, your weekly recap is here ಅಂತೇಳಿ ಇಲ್ಲಿ ಕ್ಲಿಕ್ ಮಾಡ್ತೀನಿ. ಈ ರೀತಿ ಬಂತು.
Here's what you got up to last week. ನೋಡಿ, ನಾನು ಹೋದ ವಾರ ಏನು ಮಾಡಿದ್ದೆ, 8 ವಿಡಿಯೋ ಹಾಕಿದ್ದೆ ಮತ್ತು 4 ಶಾರ್ಟ್ ಹಾಕಿದ್ದೆ. ತೋರಿಸ್ತಾ ಇದೆ ನೋಡಿ ಇಲ್ಲಿ. ನಾನು ಹೋದ ವಾರ 8 ವಿಡಿಯೋ ಮತ್ತು 4 ಶಾರ್ಟ್ ಹಾಕಿದ್ದೆ, ಇಲ್ಲಿ ತೋರಿಸುತ್ತೆ. ನೆಕ್ಸ್ಟ್ ಪೇಜಲ್ಲಿ ಏನು ತೋರಿಸುತ್ತೆ? ನೆಕ್ಸ್ಟ್ ಪೇಜಲ್ಲಿ ಒಂದು ವೀಕಲ್ಲಿ ಎಷ್ಟು ಜನ, 5400 ಜನ ನೋಡಿದ್ದಾರೆ. 5.4K ಅಂತಂದರೆ 5400 ಜನ ನನ್ನ ಒಂದು ವಿಡಿಯೋಗಳನ್ನು ನೋಡಿದ್ದಾರೆ. People turn in to you ಅಂತ ಹೇಳುತ್ತೆ ನೋಡಿ ರಿಸರ್ಚ್ ಅವರೇ. ನಾನಲ್ಲಿ ಮಾಡೋದು, ಇದು ಕೊಟ್ಟಿರ್ತಕ್ಕಂಥದ್ದು ಯೂಟ್ಯೂಬೇ ನನಗೆಲ್ಲ ತಿಳಿಸ್ತಾ ಇದೆ. ನನ್ನ ವಿಡಿಯೋಗಳನ್ನು ಜನ ನೋಡ್ತಿದ್ದಾರೋ ಇಲ್ಲ ಅಂತ ನೀವು ಕೂಡ ಚೆಕ್ ಮಾಡ್ಕೋ, ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ನಾವು ನಿರಂತರವಾಗಿ ರೆಗ್ಯುಲರಾಗಿ ನಾವು ವಿಡಿಯೋ ಹಾಕ್ತಾ ಹೋಗ್ಬೇಕು ಅಂದಾಗ ಮಾತ್ರ ಇವೆಲ್ಲ ಕಾಣ್ತಾ ಹೋದೆ. ಇಲ್ಲಿ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಪೇಜ್ ಏನು, ನೆಕ್ಸ್ಟ್ ಇಲ್ಲೆಲ್ಲ ಈ ಥರ ನೋಡಿ ಯಾವ ಜನ ನೋಡಿದ್ದಾರೆ ಅವರು ಕೆಲವೊಬ್ಬರು ಫೋಟೋ ಕೂಡ ಅವರು ಒಂದು DP ಕೂಡ ಇಲ್ಲಿ ಕೆಲವೊಂದು ಬಂದಿದ್ದೇವೆ, ಒಂದು 4-5 ಜನ DP ಕೂಡ ನಮ್ಗೆ ಬಂದಿದ್ದೇವೆ ಇಲ್ಲಿ. ನೆಕ್ಸ್ಟು ಯಾರಪ್ಪ ಅಂತಂದ್ರೆ ಇಲ್ಲಿ ಅದರ ಎಕ್ಸಾಂಪಲ್ ಸಂಗೀತ ಕಲಾ.com ಇವೆಲ್ಲ ಈ ಥರ ಇವು ಹೆಸರು ಬಂದಿಲ್ಲ, ಕೆಲವೊಂದು DP ಬಂದಿದೆ ಅಷ್ಟೇ. ಇಲ್ಲಿ ನೆಕ್ಸ್ಟ್ ಪೇಜ್ ನೋಡೋಣ. ನೆಕ್ಸ್ಟ್ ಪೇಜ್ ಏನು ತೋರಿಸ್ತಾ ಇದೆ? Here how people find you, ನಿಮ್ಮನ್ನು ಜನ ಯಾವ ರೀತಿಯಾಗಿ ಗುರುಸ್ತಾಕತ್ತಾರಪ್ಪ ಅಂತಂದು ತೋರಿಸ್ತಾ ಇದೆ ಇಲ್ಲಿ ಯೂಟ್ಯೂಬು. ಈ ಒಂದನೇದು ಅಪ್ ನೆಕ್ಸ್ಟ್, ಮತ್ತು ಮುಂದೆ ಏನು ಬಿಡ್ತಾರೆ ಇವರು, ಮತ್ತು ಮುಂದೆ ನೆಕ್ಸ್ಟ್ ಯಾವ ವಿಡಿಯೋ ಬಿಡ್ತಾರೆ ಅನ್ನೋದನ್ನು ತೋರಿಸ್ತಾ ಇದೆ. ಅದೇ ರೀತಿಯಾಗಿ ಶಾರ್ಟ್ಸ್ ಫೀಡ್ 2, ಎರಡನೇದು ಶಾರ್ಟ್ ವಿಡಿಯೋಗಳನ್ನು ಯಾವ ರೀತಿಯಾಗಿ ಇವ್ರು ಹಾಕ್ತಾರೆ ಅನ್ನತಕ್ಕಂಥ ನೋಡ್ತಾರೆ ಜನ. ಯೂಟ್ಯೂಬ್ ಹೋಮ್, ಆಮೇಲೆ ಯೂಟ್ಯೂಬ್ ಹೋಮಲ್ಲಿ ಏನು ನಾವು ಯೂಟ್ಯೂಬ್ ಹೋಮ್ ಕೂಡ ನಮ್ಮ ಒಂದು ಯೂಟ್ಯೂಬ್ ಹೋಮ್ ಕೂಡ ಜನ ವೀಕ್ಷಣೆ ಮಾಡ್ತಾರಂತ ತೋರಿಸ್ತಾ ಇದೆ ಇಲ್ಲಿ. ನೆಕ್ಸ್ಟ್ ನಾನು ನೆಕ್ಸ್ಟ್ ಪೇಜ್ಗೆ ಹೋಗೋಣ. This is what they watched. ಇದು ಏನು ಈ ಜನ ಏನನ್ನು ನೋಡಿದ್ದಾರೆ, ನಮ್ಮ ವಿಡಿಯೋಗಳನ್ನು ಯಾವ ರೀತಿ ನೋಡಿದ್ದಾರೆ ಅಂದರೆ ಗುರುವಿನ ಮಹತ್ವ ಅಂತ ಅಂದ್ಬಿಟ್ಟಿದ್ದೆ. ಇಲ್ಲಿ ನೀತಿಕತೆಯ ಒಂದು ಶಾರ್ಟು, ಅದನ್ನು ಭಾಳ ಜನ ನೋಡಿದ್ದಾರೆ, ಮಿನಿಮಮ್ ಮ್ಯಾಕ್ಸಿಮಮ್ ಜನ ನೋಡಿದ್ದಾರೆ. ಆಮೇಲೆ ಎಷ್ಟು ಜನ ನೋಡಿದ್ರೆ ಮುಂದೆ ತೋರಿಸ್ತದೆ. ನೆಕ್ಸ್ಟು ಪುಟ್ಟರಾಜ್ ಗವಾಯಿಗಳು ಅನ್ನೋದು ಒಂದು ಎರಡನೇ ವಿಡಿಯೋ ಬಿಟ್ಟಿದ್ದರು. ಫಸ್ಟು, ಸೆಕೆಂಡ್, ಥರ್ಡ್ ಈ ಮೂರು ವಿಡಿಯೋಗಳನ್ನು ನನ್ನ ಒಂದು ವಾರದಲ್ಲಿ ಎಷ್ಟು ಜನ ನೋಡಿದ್ದಾರೆ ಅನ್ನೋದನ್ನು ನೆಕ್ಸ್ಟ್ ಪೇಜ್ನಲ್ಲಿದೆ. ಈ ರೀತಿಯಾಗಿ ಸುಪ್ರಸಿದ್ಧ ಡಾಕ್ಟರ್ BR Ambedkar ಅವರು ಸುಪ್ರಸಿದ್ಧ ಮಾತುಗಳು ಸುಮಾರು ಸಾವಿರಾರು ಜನ ನೋಡಿದ್ದಾರೆ ಇದನ್ನು. ಇದು ಪುಟ್ಟರಾಜ್ ಗವಾಯಿಗಳ ವಿಡಿಯೋಗಳನ್ನು ಇದನ್ನು ಕೂಡ ಸಾವಿರಾರು ಜನ ನೋಡಿದ್ದಾರೆ. ಇದಕ್ಕಿಂತ ಹೆಚ್ಚಾಗಿ 4000 ಜನ ಗುರುವಿನ ಮಹತ್ವ ಅನ್ನೋ ಒಂದು ಶಾರ್ಟ್ ಬಿಟ್ಟಿದ್ದೆ, ಆ ಶಾರ್ಟನ್ನು ಕೂಡ ಭಾಳ ಜನ ನೋಡಿದ್ದಾರೆ. ನೆಕ್ಸ್ಟ್ ಪೇಜಲ್ಲಿ ತೋರಿಸುತ್ತೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡಿರಿ, people did not just watch, they reached out. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಜನ ನನ್ನ ಏನು ಮಾಡಿದ್ದಾರೆ, 252 ಲೈಕ್ ಮಾಡಿದ್ದಾರೆ, 53 ಶೇರ್ ಮಾಡಿದ್ದಾರೆ ನನ್ನ ವಿಡಿಯೋಗಳನ್ನು, 262 ಜನ ಕಮೆಂಟ್ ಮಾಡಿದ್ದಾರೆ. ಇದನ್ನು ಕೂಡ ತೋರಿಸುತ್ತೆ ಯೂಟ್ಯೂಬು. ನೆಕ್ಸ್ಟ್ ಪೇಜಲ್ಲಿ ನೋಡೋಣ. ನೆಕ್ಸ್ಟ್ ಮಾಡಿ ಎಷ್ಟು ನೋಡಿ, let's play a game, how many comments did your video get ಅಂತ ಹೇಳ್ತ ನೋಡ್ರಿ ಇಲ್ಲಿ. ನಿಮ್ಮ ಒಂದು ವಿಡಿಯೋಗಳನ್ನು ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅಂತ ತಿಳ್ಕೊಂಡು ಇಲ್ಲಿ ಸಂಖ್ಯೆಗಳು 158, 262, 366 ಅಂತಂದು ಇಲ್ಲಿದೆ. ಇದು ಎಲ್ಲಿರುತ್ತೆ? ಹಿಂದಿನ ಪೇಜಲ್ಲಿರುತ್ತೆ. ಎಷ್ಟು ಜನ ಇದನ್ನು ನಿಮ್ಮಲ್ಲಿ ವಿಡಿಯೋಸ್ ಲಾಸ್ಟ್ ವೀಕ್ನಲ್ಲಿ ಕಮೆಂಟ್ ಮಾಡಿದ್ರೆ ಅಂತ ನೋಡಿ ಇಲ್ಲಿ. ಈ ಕಮೆಂಟ್ ಏನು ಇಲ್ಲಿ ನೋಡಿ, ನೆಕ್ಸ್ಟ್ 262 ಅಂತ ಇದೆಯಲ್ಲ, ಕಮೆಂಟ್ ಮಾಡಿದ್ದು, ಲೈಕ್ ಮಾಡಿದ್ದು 252, ಶೇರ್ ಮಾಡಿದ್ದು 53, ಕಮೆಂಟ್ ಮಾಡಿದ್ರು 262 ಅಂತ ಇದೆಯಲ್ಲ, ಇದನ್ನು ನಾವು ಇಲ್ಲಿ ಎಂಟ್ರಿ ಮಾಡಬೇಕು. ನಾನು ಇಲ್ಲಿ ಏನು ಕೇಳ್ತದೆ, how many comments did your videos get ಈ ಲಾಸ್ಟ್ ವೀಕ್, ಎಷ್ಟು ಜನ ನಿಮ್ಮ ವಿಡಿಯೋಗಳನ್ನು ಕಮೆಂಟ್ ಮಾಡಿದರು ಅಂತ ತೋರಿಸಿದಾಗ ನಾವು ಆನ್ಸರ್ ಏನು ಕೊಡಬೇಕು, ಇಲ್ಲಿ 262 ಐತಲ್ಲ, ಇಲ್ಲಿ 262 ಕ್ಲಿಕ್ ಮಾಡಬೇಕು. ಆವಾಗ ನೋಡಿ ರೈಟ್ ಮಾರ್ಕ್ ಬಂತು, ಎಸ್ ನೀವು ಹೇಳಿ ಸರಿ ಅಂತ ತಿಳ್ಕೊಂಡು ಅದು ಗ್ರೀನ್ ಇಂಕಲ್ಲಿ ಒಂದು ರೈಟ್ ಮಾರ್ಕ್ ಬಂತು ಇಲ್ಲಿ. ಮತ್ತು ನೆಕ್ಸ್ಟ್ ಪೇಜಿಗೆ ಹೋಗೋಣ. ಇಲ್ಲಿ ನೋಡಿ, your most commented video was how to created end screen and video viral and end screen create on video. ನಿಮ್ಮ ಒಂದು ಎಂಡ್ ಸ್ಕ್ರೀನ್ ಮತ್ತು ಎಂಡ್ ಸ್ಕ್ರೀನ್ ಒಂದು ವಿಡಿಯೋ ಬಿಟ್ಟಿದ್ದೆ ನಾನು, ಆ ವಿಡಿಯೋ ಭಾಳ ಜನ ನೋಡಿದ್ರು ಅಂತ ತೋರಿಸ್ತಾ ಇದೆ. ಅದಕ್ಕೆ ಕಮೆಂಟ್ಗಳು ಭಾಳ ಬಂದವು ಅಂತ ಹೇಳ್ತಾ ಇದೆ ಇಲ್ಲಿ. ನೆಕ್ಸ್ಟ್ ನೋಡಿಲ್ಲಿ ಚೆಕ್ ಬ್ಯಾಕ್ ನೆಕ್ಸ್ಟ್ ವೀಕ್. ಇಷ್ಟೆಲ್ಲ ನೋಡಿದ ಮೇಲೆ ಮುಂದಿನ ವಾರ ಮತ್ತೆ ನಿಮಗೆ ಯಾವ ರೀತಿ ನಿಮ್ಮ ವಿಡಿಯೋಗಳು ಬರ್ತಾ ಇದೆ ಅಂತ ತಿಳ್ಕೊಂಡು ನೀವು ನೋಡ್ಬೋದು ಅಂತ ತಗೊಂಡು ಈ ರೀತಿ ನನ್ನ ಚಾನಲ್ ಗ್ರೋ ಆಗ್ತಾ ಇದೆ ಒಂದು ಉದಾಹರಣೆ ಇದು. ಅದಕ್ಕೋಸ್ಕರ ಈ ರೀತಿ ಪ್ರತಿಯೊಬ್ಬರಿಗೂ ಕೂಡ ನಾವು ಇಲ್ಲಿ ಡನ್ ಅಂತ ಕೊಡೋಣ. ನಾನು ಡನ್ ಅಂತ ಕೊಟ್ಟರಪ್ಪ ಅಂತಂದರೆ ಇದೆಲ್ಲ ಹಿಂದಿಲ್ಲಿರುತ್ತೆ, ಈ ರೀತಿ ಇರ್ತದೆ ಇಲ್ಲಿ. ಈ ರೀತಿಯಾಗಿರ್ತಕ್ಕಂಥದ್ದು ಡನ್ ಅಂತ ಕೊಟ್ಟರೆ ಮತ್ತೆ ಇದು ನೆಕ್ಸ್ಟ್ ಹೋಗ್ಬಿಡುತ್ತೆ, ಮತ್ತು ಪದೇ ಪದೇ ನೋಡೋಕ್ಕಲ್ಲ, ಒಂದು ಸಲ ಮಾತ್ರ ನೋಡ್ಬೋದು. ಇದನ್ನು ಡನ್ ಅಂತ ಕೊಡ್ತೀನಿ ನೋಡಿರಿ. ಡನ್ ಅಂತ ಕೊಟ್ಟಾಗ ಇಲ್ಲಿ ಹೋಯ್ತು ಅದು, ಓಕೆ ಆಯ್ತು. ಮತ್ತು ನೆಕ್ಸ್ಟ್ ಈಗ ಕ್ಲಿಕ್ ಮಾಡಿ, ಈಗ ಇದಿಷ್ಟು ಇದು ಪದೇ ಪದೇ ಡನ್ ಅಂತ ಕೊಡ್ತೀನಿ ಇಲ್ಲಿ. ಸರಿ, ಈ ರೀತಿಯಾಗಿ ನಮ್ಮ ವಿಡಿಯೋಗಳು ವೈರಲ್ ಆಗುತ್ತೆ, ಈ ರೀತಿಯಾಗಿ ನಮ್ಗೆ ಗ್ರೋ ಆಗ್ತಾ ಇದೆ, ಆಮೇಲೆ ಜನ ನೋಡ್ತಾ ಇದ್ದಾರೆ ಅಂತ ತೋರಿಸ್ತಕ್ಕಂಥದ್ದು ನೀವು ಕೂಡ ಚೆಕ್ ಮಾಡ್ಬೋದು. ನೀವು ಒಳ್ಳೊಳ್ಳೆ ಒಂದು ವಿಡಿಯೋಗಳನ್ನು ಬಿಡಿ. ನಾನು ಕೂಡ ಹೊಸ ಯೂಟ್ಯೂಬರ್ ಆದ್ರಿಂದ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಪ್ರತಿದಿನಕ್ಕೆ ಒಂದು ಅಥವಾ ಎರಡು ವಿಡಿಯೋಗಳನ್ನು ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ನೀವು ಕೂಡ ಪ್ರಯತ್ನ ಮಾಡಿ. ಈ ಒಂದು ytstudio ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೂ ವಿವರವಾಗಿರ್ತಕ್ಕಂಥ ನಾನು ನಿಮ್ಮ ಮಾಹಿತಿಯನ್ನು ಕೊಡ್ತೀನಿ. ನಮಸ್ಕಾರ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ನೋಡಿ, ಇದುವರೆಗೂ ನೀವೆಲ್ಲ ಯಾವ ರೀತಿಯಾಗಿ ಒಂದು ವೀಕ್ಲಿ ರಿಕ್ಯಾಪನ್ನು ನೋಡಿದ್ರಿ. ಆ ವೀಕ್ಲಿ ರಿಕ್ಯಾಪು ಯೂಟ್ಯೂಬ್ ನಮ್ಮನ್ನ ಪ್ರತಿ ವಾರ ನಮ್ಮ ಎಷ್ಟು ವಿಡಿಯೋಗಳನ್ನು ಬಿಟ್ಟಿದ್ವಿ, ಎಷ್ಟು ಜನ ಕಮೆಂಟ್ ಮಾಡಿದ್ರು, ಎಷ್ಟು ಜನ ಲೈಕ್ ಮಾಡಿದ್ರು, ಎಷ್ಟು ಜನ ಶೇರ್ ಮಾಡಿದ್ರು ಅನ್ನೋ ಪ್ರತಿಯೊಂದು ನಮಗೆ ಯೂಟ್ಯೂಬೇ ಹೇಳ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬೇ ನಮ್ಮನ್ನು ಬೆಳೆಸ್ತಾ ಹೋಗುತ್ತೆ. ಅದು ಯೂಟ್ಯೂಬ್ ಪ್ರತಿಯೊಂದು ನಾವು ಯಾವ ರೀತಿಯಾಗಿ ಪ್ರತಿದಿನ ನಾವು ವಿಡಿಯೋ ಹಾಕೋದ್ರಿಂದ ಯಾವ ರೀತಿ ಲಾಭ ಇರುತ್ತೆ, ನಾವು ವೀಕ್ಷಕರು ಹೆಚ್ಚಾಗಬೇಕಂತಪ್ಪ ಅಂದ್ರೆ ಪ್ರತಿದಿನ ನಾವು ವಿಡಿಯೋಗಳನ್ನು ಹಾಕಲೇಬೇಕು. ನಾವು ಅತಿ ಹೆಚ್ಚು ಒಳ್ಳೊಳ್ಳೆ ವಿಡಿಯೋಗಳನ್ನು ಕೊಟ್ಟರೆ ಮಾತ್ರ ಜನ ನೋಡ್ತಾರೆ ಅನ್ನೋದನ್ನು ಇದುವರೆಗೆ ನೀವು ನೋಡಿದ್ರಿ. ಇದೇ ರೀತಿಯಾಗಿ ನಾವು ಒಳ್ಳೊಳ್ಳೆ ವಿಡಿಯೋಗಳನ್ನು ನಾವು ನೀವೆಲ್ಲರೂ ಕೊಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.